ನಮಸ್ಕಾರ ಸ್ನೇಹಿತರೆ, Tejas Kannada Kathegalu YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ನಾವು ನೋಡ್ತಾ ಇದ್ದೇವೆ ಸೋತು ಗೆದ್ದವಳು ಕಾದಂಬರಿಯ ಮುಂದುವರೆದ ಭಾಗವನ್ನ. ಕಥೆಯಲ್ಲಿ ಈಗ ಭಾರತಿ ಮತ್ತು ಚಂದುವಿನ ಒಂದು ಸಂಬಂಧ ಏನಿತ್ತು ಅದು ವೇದಮ್ಮ ಮತ್ತು ಅವರ ಪತಿರಾಯರಿಗೆ ತಿಳಿದಿದೆ. ಇಬ್ಬರೂ ಕೂಡ ಇವಳನ್ನ ಅಂದ್ರೆ ಭಾರತಿಯನ್ನ ಯಾವುದೇ ರೀತಿಯಾದಂತಹ ಮನೆಯ ಕೆಲಸಗಳಲ್ಲಿ ಸೇರಿಸುತ್ತಿಲ್ಲ. ಈಗ ಅವಳು ತನ್ನ ಮನಸ್ಸಿನಲ್ಲಿ ಕೊರಗುತ್ತಾ ದಿನಗಳನ್ನ ಕಳೆಯುತ್ತಿದ್ದಾಳೆ. ಈಗ ಕತೆ ಮುಂದೆ ಹೇಗೆ ಸಾಗುತ್ತೆ ಎಂಬುದನ್ನ ನೋಡ್ತಾ ಹೋಗೋಣ. ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಣ್ಣುಗಳು ಮಾತ್ರ ಯಾರದೋ ದರ್ಶನಕ್ಕಾಗಿ ಕಾದಿದ್ದವು. ಆನಂದನ ಭಾವಚಿತ್ರ ನೋಡುವುದರಲ್ಲಿ ದಿನದ ಬಹುಭಾಗ ಕಳೆದು ಹೋಗುತ್ತಿತ್ತು. ಆನಂದ ತನ್ನನ್ನು ಕ್ಷಮಿಸುವುದಿಲ್ಲವೆಂದು ಅವಳು ದೃಢವಾಗಿ ನಂಬಿದ್ದಳು. ಆದರೂ ತನ್ನ ಕರ್ತವ್ಯ ತಾನು ಮಾಡುವುದು ಸರಿ ಎಂದು ಅವಳು ನಿರ್ಧರಿಸಿದಳು. ಏರುವ ಯೌವನದಲ್ಲಿ ದುರ್ಬಲ ಗಳಿಗೆಯಲ್ಲಿ ಕಾಲು ಜಾರಿ ಬಿದ್ದುದಕ್ಕಾಗಿ ತನ್ನ ಜೀವನ ವ್ಯರ್ಥವಾದುದಕ್ಕಾಗಿ ಅವಳಿಗೆ ದುಃಖವಾಗುತ್ತಿತ್ತು. ಬದುಕಿನ ಬಟ್ಟಲಿನಿಂದ ಸಾಧ್ಯವಾದಷ್ಟು ರಸ ಹೀರಿ ಸುಖಿಯಾಗಿರಬೇಕೆಂಬ ಹಂಬಲ ಅವಳಿಗಿತ್ತು. ಆದರೆ ಅದೊಂದು ವಿಷಗಳಿಗೆಯಿಂದಾಗಿ ಅವಳ ಆಸೆ ಆಕಾಂಕ್ಷೆಗಳೆಲ್ಲ ಬೂದಿಯಾಗಿದ್ದವು. ಇನ್ನು ಅವಳ ಪಾಲಿಗೆ ಉಳಿದದ್ದು ಕ್ಷಮೆ, ಸಾವು. ಮಾಡಿದ ತಪ್ಪು ಒಪ್ಪಿಕೊಂಡು ಕ್ಷಮೆಯಾಚನೆ ಮಾಡಿ ಆನಂದನ ಮುಖವನ್ನು ಕಣ್ಣು ತುಂಬ ನೋಡಿ ಸಾವನ್ನಪ್ಪುವುದೇ ಶ್ರೇಷ್ಠವಾದ ಮಾರ್ಗವೆನಿಸಿತ್ತು ಭಾರತಿಗೆ. ಭಾರತಿ ಮಡಿಲಿನಲ್ಲಿದ್ದ ಆನಂದನ ಕಾಗದವನ್ನು ನಾಲ್ಕನೆಯ ಬಾರಿ ಓದುತ್ತಿದ್ದಳು. ಆನಂದ ತನ್ನ ಪ್ರೇಮವನ್ನೆಲ್ಲ ಆ ಪುಟ್ಟ ಕಾಗದದಲ್ಲಿ ನೇಯ್ದಿದ್ದ. ಭಾರತಿಯನ್ನು ನೋಡುವ ಆತುರ ಕಾತರ ವ್ಯಕ್ತಪಡಿಸಿ ಕೊನೆಯಲ್ಲಿ, ಚಿನ್ನ, ಇನ್ನು 4 ತಿಂಗಳು ಹೇಗಾದರೂ ಸಹಿಸಿಬಿಡು, ಆಮೇಲೆ ಬ್ರಹ್ಮ ಇರಲಿ ಯಮ ಸಹ ನಮ್ಮಿಬ್ಬರನ್ನು ಬೇರ್ಪಡಿಸಲಾರ, ಇನ್ನು 4 ತಿಂಗಳು ಎಂದು ಕಾಗದ ಮುಗಿಸಿದ್ದ. ಕೊನೆಯ ವಾಕ್ಯಗಳನ್ನು ಓದುವಾಗ ಭಾರತಿಯ ಮುಖದ ಮೇಲೆ ವಿಷಾದದ ಛಾಯೆ ಮೂಡಿತು. ಈ ವಾಕ್ಯಗಳನ್ನು ಬರೆದ ವ್ಯಕ್ತಿಯೇ 4 ತಿಂಗಳ ನಂತರ ತನ್ನನ್ನು ಕಣ್ಣೆತ್ತಿಯೂ ನೋಡದೆ ಕಾಲಿನಿಂದ ಒತ್ತರಿಸಬಹುದು ಎಂದುಕೊಂಡಳು. ಅವರು ತನ್ನಲ್ಲಿಟ್ಟಿದ್ದ ಅಪಾರ ಪ್ರೀತಿಯನ್ನು ತಾನೇ ಕೈಯಾರ ಹೊಸಕಿ ಹಾಕಿದುದಕ್ಕಾಗಿ ಅವಳಿಗೆ ದುಃಖವಾಯಿತು. ಎಂತಹ ಭಾಗ್ಯ ಕಳೆದುಕೊಂಡ ನಿರ್ಭಾಗ್ಯೆ ತಾನು ಎನಿಸಿತು. ಅತ್ತೆ ಮಾವನೆದುರಿಗೆ ತಲೆಯೆತ್ತಿ ಧೈರ್ಯದಿಂದ ಓಡಾಡುವ ಶಕ್ತಿ ಇಲ್ಲದಿದ್ದರೂ ಅವರೆದುರಿಗೆ ಸುಳಿದಾಡುವ ಶಕ್ತಿಯಾದರೂ ಅವಳಲ್ಲಿದ್ದಿತು. ಆನಂದ ಹಿಂದಿರುಗಿ ಬರುವ ದಿನ ಸಮೀಪಿಸುತ್ತಿದ್ದಂತೆ ಅಂಜಿಕೆ ಭೀತಿಯಿಂದ ಅವಳ ಮನಸ್ಸು ನಡುಗಿತು.
ಆನಂದನ ಎದುರಿಗೆ ಹೋಗುವುದಾದರೂ ಹೇಗೆ? ಎದೆಯ ಬಡಿತವೇ ನಿಂತು ಹೋದರೆ ಏನು ಗತಿ? ಭಾರತಿ ಬೆಂಕಿಯಲ್ಲಿ ಬಿದ್ದ ಹುಳುವಿನಂತೆ ಒದ್ದಾಡಿ ಕೈ ಕೈ ಹಿಸುಕಿಕೊಂಡಳು. ತನ್ನ ಸಮಾಧಿಯನ್ನು ತಾನೇ ತೋಡಿದುಕೊಂಡಿದ್ದಕ್ಕಾಗಿ ಅವಳಿಗೆ ವ್ಯಥೆಯಾಯಿತು. ಅವನ ಆಗಮನದ ದಿನ ಹತ್ತಿರವಾದಂತೆ ಭಾರತಿಯ ಕಳವಳ ಹೆಚ್ಚಿತು. ಗಂಡನನ್ನು ನೋಡದೆ ಆತ್ಮಹತ್ಯೆ ಮಾಡಿಕೊಂಡು ಬಿಡಲೇ ಎಂದು ಕೆಲವು ಬಾರಿ ಯೋಚಿಸಿದಳು ಆಕೆ. ಆದರೆ ಗಂಡನನ್ನು ಕಾಣದೇ ಸಾಯಲು ಅವಳ ಮನಸ್ಸು ಒಪ್ಪಲಿಲ್ಲ. ತಾನು ಆನಂದ ಬೊಂಬಾಯಿಗೆ ಹಡಗಿನಲ್ಲಿ ಬರುವ ತಾರೀಖನ್ನು ಸೂಚಿಸಿ ತಂದೆಗೆ ಕಾಗದ ಬರೆದಿದ್ದ. ಕಾಗದ ಓದಿ ರಂಗಣ್ಣನವರು ತಲೆಯ ಮೇಲೆ ಕೈ ಹೊತ್ತು ವೇದೂ ಎಂದು ಹೆಂಡತಿಯನ್ನು ಕೂಗಿದರು. ಏನು? ಆನಂದ ಕಾಗದ ಬರೆದಿದ್ದಾನೆ. ಏನು ಬರೆದಿದ್ದಾನೆ? ವೇದಮ್ಮ ಆತುರದಿಂದ ಕೇಳಿದರು. ನೀನೇ ಓದಿಕೋ. ರಂಗಣ್ಣನವರು ಕಾಗದವನ್ನು ಹೆಂಡತಿಯ ಕೈಗೆ ಕೊಟ್ಟರು. ವೇದಮ್ಮ ಕಾಗದ ನೋಡಿ, ನಿಮ್ಮ ಬುದ್ಧಿ ಯಾಕೋ ತಿರುಗುತ್ತಿರುವ ಹಾಗಿದೆ. ಕಾಗದ ಇಂಗ್ಲಿಷ್ನಲ್ಲಿ ಬರೆದಿದ್ದಾನೆ, ನನಗೇನು ಅರ್ಥವಾಗುತ್ತದೆ ಎಂದರು. ಓ, ನನ್ನ ಬುದ್ಧಿ ನನ್ನ ಸ್ವಾಧೀನದಲ್ಲಿಲ್ಲ, ಕೊಡು ಇಲ್ಲಿ ಎಂದು ರಂಗಣ್ಣನವರು ಕಾಗದ ತೆಗೆದುಕೊಂಡರು. ಇನ್ನು 15 ದಿವಸಕ್ಕೆ ಸರಿಯಾಗಿ ಶುಕ್ರವಾರ ಆನಂದ ಬೊಂಬೈಗೆ ಬರುತ್ತಾನೆ. ನಿಮ್ಮನ್ನೆಲ್ಲ ನೋಡಿ ತುಂಬಾ ದಿನವಾಯಿತು. ಬೆಂಗಳೂರಿಗೆ ಬರುವವರೆಗೆ ನನ್ನ ಮನಸ್ಸು ತಡೆಯುವುದಿಲ್ಲ. ಆದುದರಿಂದ ನನ್ನ ಅದಕ್ಕೇನಂತೆ, ಧಾರಾಳವಾಗಿ ಬೊಂಬೈಗೆ ಹೋಗಿ ಮಗನ್ನ ಎದುರುಗೊಂಡು ಬನ್ನಿ. ಸ್ವಲ್ಪ ಪೂರ್ತಿ ಕೇಳು. ನಾನೊಬ್ಬನೇ ಅಲ್ಲ, ಅವನ ಹೆಂಡತೀನೂ. ರಂಗಣ್ಣನವರು ಮುಗುಳು ನುಂಗಿ ಹೆಂಡತಿಯ ಮುಖ ನೋಡಿದರು. ಬೀಸಿದ ಕೂಡಲೇ ಬೂದಿ ಹಾರಿ ಭಗ್ಗನೆ ಹೊತ್ತಿಕೊಳ್ಳುವ ಕೆಂಡದಂತೆ ಭಾರತಿಯ ಸುದ್ದಿ ಬಂದ ಕೂಡಲೇ ವೇದಮ್ಮನವರು ಸಿಡುಕಿದರು. ಅಂತೂ ಅವನಿಗೆ ನಮ್ಮನ್ನ ಕಾಣುವ ಆತುರಕ್ಕಿಂತಲೂ ತನ್ನ ಹೆಂಡತಿನ ಕಾಣುವ ಆತುರವೇ ಹೆಚ್ಚಾಗಿದೆ. ತನ್ನ ರಂಭೆನ ಬೊಂಬಾಯಿಗೆ ಕರೆದುಕೊಂಡು ಬರಲೆಂದೇ ನಿಮ್ಮನ್ನು ಬರಹೇಳಿದಾನೆ. ಮಾತನಾಡುತ್ತಾ ವೇದಮ್ಮನವರ ರೋಷ ಮಾಯವಾಗಿ ಕಂಠ ಗದ್ಗದವಾಯಿತು. ಈ ವಯಸ್ಸೇ ಹಾಗೆ ಅನ್ನಿ. ಹೆಂಡತಿ ಅಂದರೆ ಕಲ್ಲು ಸಕ್ಕರೆ ಎಂದು ಭಾವಿಸುವ ವಯಸ್ಸು. ಹೆಂಡತಿ ಅಂದರೆ ಅವನಿಗೆ ಅದೇನು ಪ್ರೀತಿ, ಹುಚ್ಚು. ತನ್ನ ಹೆಂಡತಿ ಸಮಾನ ಯಾರೂ ಇಲ್ಲ ಎಂದು ಮೆರೆಯುತ್ತಿದ್ದ. ಅವಳನ್ನು ಎಷ್ಟು ಬಗೆಯಾಗಿ ಸಿಂಗರಿಸಿದರೂ ತೃಪ್ತಿ ಇಲ್ಲ. ಅವಳಲ್ಲಿ ಎಷ್ಟೊಂದು ಪ್ರೀತಿ ಇಟ್ಟುಕೊಂಡಿದ್ದನೋ, ಈ ಮೂಳಿ ಎಲ್ಲವನ್ನೂ ನೆಲಸಮ ಮಾಡಿಬಿಟ್ಟಳು.
ವೇದಮ್ಮನವರು ಕಣ್ಣೊರೆಸಿಕೊಂಡು ಹೇಳಿದರು, ಸೊಸೆ ಅಂದರೆ ಮಗಳು ಅಂತ ತಿಳಿದಿದ್ದೆ. ನಾವಿಬ್ಬರೂ ಅತ್ತೆ ಸೊಸೆಯಾಗಿರಲಿಲ್ಲ. ಅವಳನ್ನು ಮನಸ್ಸಿಗೆ ತುಂಬಾ ಹಚ್ಚಿಕೊಂಡಿದ್ದೆ. ಅವಳಲ್ಲಿ ನಾನೆಷ್ಟು ಪ್ರೀತಿ ಇಟ್ಟಿದ್ದೆ. ಮನೆ ಬೆಳಕು ಎಂದು ಭಾವಿಸಿದ್ದೆ. ನಾವು ಹೆಚ್ಚು ಪ್ರೀತಿಸುವವರು ದ್ರೋಹ ಮಾಡಿದರೆ ತುಂಬಾ ಬೇಜಾರಾಗುತ್ತದೆ. ಆದರೆ ಅವಳು ಮಾತ್ರ ಎಲ್ಲಕ್ಕೂ ಬೆಂಕಿ ಇಟ್ಟಳು. ಇನ್ನು ಚಂದುವನ್ನು ಪ್ರೀತಿಸುವಷ್ಟು ಆನಂದನನ್ನು ಪ್ರೀತಿಸುತ್ತಿರಲಿಲ್ಲ. ಚಂದು, ಅಯ್ಯೋ ಚಂದು ಹೀಗೆ ಮಾಡ್ತಾನೆ ಅಂತ ನಾನು ತಿಳಿದಿರಲಿಲ್ಲ. ಇಷ್ಟು ದೊಡ್ಡ ಪ್ರಪಂಚದಲ್ಲಿ ಅವನಿಗೆ ನನ್ನ ಸೊಸೆಯೇ ಬೇಕಾಯಿತೆ? ಮುಂದೆ ಮಾತನಾಡಲಾರದೆ ವೇದಮ್ಮ ಅಳುತ್ತಾ ಒಳಗೆ ಹೊರಟು ಹೋದರು. ಬಹಳ ಹೊತ್ತಿನವರೆಗೆ ರಂಗಣ್ಣನವರು ಹಾಸಿಗೆಯಲ್ಲೇ ಕುಳಿತಿದ್ದರು. ತಮ್ಮ ಅಶಕ್ತಿಯಿಂದಾಗಿ ಮುಂಬೈಗೆ ಬರಲು ಸಾಧ್ಯವಿಲ್ಲವೆಂದು ಮಗನಿಗೆ ಕಾಗದ ಬರೆದರು. ಹೆಂಡತಿಯೆದುರಿಗೆ ಕಾಗದವನ್ನು ಓದಿ, ಆನಂದನಿಗೆ ಈ ಕಾಗದ ಓದಿ ನಿರಾಶೆಯಾಗಬಹುದಲ್ಲವೇ ಎಂದರು. ಇಲ್ಲಿ ಕಾದಿರುವ ನಿರಾಶೆಯನ್ನು ಎದುರಿಸುವ ಎದೆ ಅವನಿಗಿದ್ದರೆ ಸಾಕು ಎಂದು ವೇದಮ್ಮನವರು ವ್ಯಾಕುಲದಿಂದ. ಗಂಡ ಸದ್ಯದಲ್ಲಿಯೇ ಬರುವನೆಂಬ ಸುದ್ದಿ ಭಾರತಿಯನ್ನು ಸುಖ ದುಃಖದ ಮಡಿಲಿನಲ್ಲಿ ನೂಕಿತ್ತು. ಬಹಳ ದಿನಗಳಿಗೆ ಭೇಟಿಯ ಮಾಡುವ ಗಂಡನನ್ನು ನೋಡುವನೆಂದು ಸಂತೋಷಕ್ಕಿಂತಲೂ ಅವಳಿಗೆ ದುಃಖ ಹೆಚ್ಚಾಗಿದ್ದಿತು. ಹೇಗಾದರೂ ಅವರು ಬಂದರೆ ಸಾಕು, ನನ್ನ ಪಾಪವನ್ನೆಲ್ಲ ಅವರಿಗೆ ನಿವೇದಿಸಿ ಅವರು ಹೇಳಿದ ಹಾಗೆ ಮಾಡುತ್ತೇನೆ. ಆನಂತರ ನಾನೇ ಬೇಕಾದರೂ ಅವರಿಗೆ ಇನ್ನೊಂದು ಮದುವೆ ಮಾಡಿಕೊಳ್ಳಲು ಸೂಚಿಸುತ್ತೇನೆ. ಮದುವೆ? ನಾನು ಪ್ರೀತಿಸುವ ವ್ಯಕ್ತಿಯನ್ನು ಬೇರೊಬ್ಬಳ ಪಾಲು ಮಾಡಬೇಕೇ? ಕೂಡಲೇ ಭಾರತಿಯ ಹೃದಯ ಮತ್ಸರದಿಂದ ಕುದಿಯಿತು. ಅವರು ತನ್ನನ್ನು ಮನೆಯಿಂದ ಕಳುಹಿಸಿದ ಮೇಲೆ ಹೋಗುವುದಾದರೂ ಎಲ್ಲಿಗೆ? ತಾಯಿಯ ಮನೆಗೆ ಹೋಗುವುದಂತೂ ಸಾಧ್ಯವಿಲ್ಲ. ಹುಟ್ಟಿದ ವಂಶಕ್ಕೆ ಅಗೌರವ ತಂದ ವ್ಯಭಿಚಾರಿಣಿ ಪುನಃ ತವರಿಗೆ ಹೋಗುವುದು ಸರಿಯಲ್ಲ. ಗಂಡ ತನ್ನನ್ನು ಬಿಟ್ಟ ಮೇಲೆ ಜೀವನ ನಡೆಸುವುದಾದರೂ ಹೇಗೆ? ಜೀವನಾಂಶ ಕೊಡಬಹುದಲ್ಲವೇ? ಆಗ ಯಾವುದಾದರೂ ಆಶ್ರಮ ಸೇರಿಬಿಡುವುದು ಸರಿಯಾದ ಮಾರ್ಗ. ಜೀವನಾಂಶ? ಸಕಲ ಸೌಭಾಗ್ಯವಾಗಿದ್ದ ಗಂಡನಿಗೆ ಎರಡು ಬಗೆದು ಈಗ ಈ ಜೀವನಾಂಶದ ಯೋಚನೆ ಮಾಡುವ ಗತಿ ಬಂದಿದೆ. ಭಾರತಿ ತನ್ನ ದುರ್ಗತಿ ನೆನೆದು ಅತ್ತಳು. ಆನಂದ ಬರುವ ದಿನ ಸಮೀಪಿಸುತ್ತಿದ್ದಂತೆ ಭಾರತಿ ವಿಧ ವಿಧದಿಂದ ತನ್ನನ್ನು ತಾನೇ ಸಮಾಧಾನ ಮಾಡಿಕೊಂಡರೂ ಅವಳಿಗೆ ಒಳಗೊಳಗೆ ಹೆದರಿಕೆಯಾಗುತ್ತಿತ್ತು. ಗಂಡ ತನ್ನನ್ನು ದಂಡಿಸಬಹುದಾಗಲಿ ಬಿಟ್ಟು ಬಿಡುವುದಾಗಲಿ ಹೆದರಿಕೆಯಿಲ್ಲದಿದ್ದರೂ ಗಂಡನ ವಿಷಯಕ್ಕೆ ಅವಳಿಗೆ ಭೀತಿಯುಂಟಾಗಿತ್ತು. ಸ್ನೇಹಿತರೆ, ಕಥೆಯನ್ನ ಇಲ್ಲಿಗೆ ನಿಲ್ಲಿಸೋಣ. ಈಗ ಏನು ಇವರ ಒಂದು ಸ್ಥಿತಿ ಅಂದರೆ ಭಾರತೀಯ ಸ್ಥಿತಿ ಈಗ ಆನಂದನ ಬರುವಿಕೆಗಾಗಿ ಕಾಯುವಂತಹ ಸ್ಥಿತಿ ಇದೆ. ಆನಂದ ಬಂದ ನಂತರ ಯಾವಾಗ ಬರ್ತಾನೆ, ಬಂದ ನಂತರ ಕತೆ ಯಾವ ತಿರುವನ್ನ ಪಡೆದುಕೊಳ್ಳುತ್ತೆ ಎಂಬುದನ್ನ ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅಲ್ಲಿಯವರೆಗೂ ನೀವಿನ್ನು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ ಸ್ನೇಹಿತರೆ, ಶುಭ ದಿನ.